ಹಾಯ್, ಹಲೋ, ನಮಸ್ಕಾರ, welcome back to my YouTube channel. ಯಾರು ನನ್ನ ವಿಡಿಯೋ ನೋಡ್ತಾ ಇದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತು ನಡೀತಾ ಇರೋದು ಮೂರನೇ WPL ನ ಮ್ಯಾಚ್, UP warriors ಮತ್ತೆ ಗುಜರಾತ್ ಟೈಟನ್. ಅದರಲ್ಲೂ ಅಲ್ಲದೆ ಮೊದಲನೇ ಮ್ಯಾಚ್ ಸೋತ್ರಂತ ಗುಜರಾತ್ ಟೈಟನ್ಸ್ ಈ ಮ್ಯಾಚ್ ಅಲ್ಲಿ ಕಮ್ ಬ್ಯಾಕ್ ಮಾಡ್ತಾರ ಅಂತ ನೋಡ್ಬೇಕು. ಅದ್ರಲ್ಲೂ ಅಲ್ಲದೆ ಅವರು ಫಸ್ಟ್ ಮ್ಯಾಚ್ ಅಲ್ಲಿ ಏನೇನ ಮಿಸ್ಟೇಕ್ ಮಾಡಿದ್ರು, ಫೀಲ್ಡಿಂಗ್, ಬಾಲಿಂಗ್ ಎರಡನ್ನೂ ಸಹ ಈ ಮ್ಯಾಚ್ ಅಲ್ಲಿ ಸರಿ ಮಾಡ್ಕೊಂಡು ಆಡ್ಬೇಕು. ಅದ್ರಲ್ಲೂ ಅಲ್ಲದೆ ನಮ್ಮ RCB ಮೇಲೆ ಅಷ್ಟೊಂದು ಟಾರ್ಗೆಟ್ ನ ಕೊಟ್ಟರುವೆ ಅವರು ಮ್ಯಾಚ್ ನ ಗೆಲ್ಲಕ್ಕಾಗ್ಲಿ. ಅದ್ರಲ್ಲೂ ಅಲ್ಲದೆ ಅದು ಎಫೆಕ್ಟ್ ಆಗಿದ್ದು ಫೀಲ್ಡಿಂಗ್ ಇಂದ. ಫೀಲ್ಡಿಂಗ್ ಇಂದನೇ ಒಂದು ಆಲ್ಮೋಸ್ಟ್ ಒಂದು 20 to 25 runs ಅದರಿಂದನೇ ಹೋಗಿದೆ. ಏನಾದ್ರೂ ಅದನ್ನ ಸೇವ್ ಮಾಡಿದ್ರೆ ಪಕ್ಕ ಗುಜರಾತ್ ಟೈಟನ್ಸ್ ಅವರು ಮೊದಲನೇ ಮ್ಯಾಚ್ ವಿನ್ ಆಗ್ಬೋದಿತ್ತು. ಆದ್ರೆ ಅನ್ಫಾರ್ಚುನೇಟ್ ಆಗಿ ಅವ್ರ ಫೀಲ್ಡಿಂಗ್ ಇಂದ ಏನು ಎಫರ್ಟ್ ಬರ್ಲಿಲ್ವೋ, ಮಿಸ್ಟೇಕ್ ಆಯ್ತೋ, ಅದಕ್ಕೋಸ್ಕರ ಆ ಮ್ಯಾಚ್ ಅಲ್ಲಿ ಒಂದು 25% ಅವರು ಅದರಿಂದನೇ ಸೋತ್ರು. ಹಾಗೆ ಇವತ್ತು ನಡೀತಾರೋ ಮ್ಯಾಚ್ ಗುಜರಾತ್ ಟೈಟನ್ಸ್ಗೆ ವೆರಿ ವೆರಿ ಇಂಪಾರ್ಟೆಂಟ್. ಅದ್ರಲ್ಲಿ ಅಲ್ಲದೆ ನಾವು ಹೋದ್ ಸೀಸನ್ ಎಲ್ಲ ನೋಡ್ಬಿಟ್ಟಿದ್ದೆ, ಗುಜರಾತ್ ಟೈಟನ್ಸ್ ಅಷ್ಟೊಂದು ಹೇಳ್ಕೊಳ್ಳೋ ಮಟ್ಟಿಗೆ ಪರ್ಫಾರ್ಮೆನ್ಸ್ ಏನಿಡಲ್ಲ. ಅದ್ರಲ್ಲಿ ಅಲ್ಲದೆ ಬ್ಯಾಟಿಂಗ್ ಲೈನ್ ಅಪ್ ಚೆನ್ನಾಗಿದೆ. ಒಂದು ಸ್ವಲ್ಪ ಬಾಲಿಂಗ್ ಅಲ್ಲಿ ಹಿಡಿತಾ ಬತ್ತು ಅಂದ್ರೆ ಪಕ್ಕ ಗುಜರಾತ್ ಟೈಟನ್ ಅಂತ ಅದ್ದೂರಿಗೆ ಇರುತ್ತೆ. ಹೋದ್ ಸೀಸನ್ ಅಷ್ಟೇ ಕಳಪೆಯಾಗೆ ಬಾಲಿಂಗ್ ಇಂದ ಒಂದ್ ಸ್ವಲ್ಪ ಹಿಂಜರಿದಿದ್ದು ಗುಜರಾತ್ ಟೈಟನ್ಸ್ ಅವರು. ಅದರಲ್ಲದೆ ಈ ಸೀಸನ್ ಅಲ್ಲಿ ಅವರು ಪ್ಲೇ ಆಫ್ ಗೆ ಹೋಗ್ಬೇಕು ಅಂದ್ರೆ ಅವರ ಬಾಲಿಂಗ್ ಹಿಡಿತ ಮತ್ತೆ ಫೀಲ್ಡಿಂಗ್ ಇಂದ ಒಂದು ಸ್ವಲ್ಪ ಎಫರ್ಟ್ ಬತ್ತು ಅಂದ್ರೆ ಪಕ್ಕ ಅವರು ಒಂದು ಪ್ಲೇ ಆಫ್ ಗೆ ಹೋಗುವಂತ ಎಲ್ಲ ಸಾಧ್ಯತೆನೂ ಇದೆ. ಹಾಗೆ ಇಲ್ಲಿವರೆಗೂ ಗುಜರಾತ್ ಟೈಟನ್ಸ್ ಅವರು ಪ್ಲೇ ಆಫ್ ಹಾದಿಗೆ ಹೋಗಿಲ್ಲ. ಅದಕ್ಕೋಸ್ಕರ ಈ ಸಲನಾದ್ರೂ ಹೋಗ್ತಾರ ಅಂತ ವೆಯ್ಟ್ ಮಾಡಿ ನೋಡ್ಬೇಕು. ಅದರ ಅಲ್ಲದೆ ಗುಜರಾತ್ ಟೈಟನ್ ಅಲ್ಲಿ ಇರೋಂತ ಬ್ಯಾಟಿಂಗ್ ಲೈನಪ್ ಅಂತೂ ಅದ್ದೂರಾಗಿದೆ. ಬೇತ್ ಮುನಿ ಅಪ್ಪ ಅದ್ದೂರಿ ಬ್ಯಾಟಿಂಗ್. ಅದಾದ ನಂತರ ಗಾರ್ಡ್ನರ್ ಬ್ಯಾಟಿಂಗ್ ಅಂತೂ ಅದ್ದೂರಾಗಿರುತ್ತೆ. ಅದರಲ್ಲೂ ಏನಾದ್ರೂ ಇವತ್ತಿನ ಮ್ಯಾಚ್ ಅಲ್ಲಿ ಇವರಿಬ್ರು ಪಾರ್ಟ್ನರ್ಶಿಪ್ ಬತ್ತು ಅಂದ್ರೆ ಪಕ್ಕ ಇವತ್ತು ಸಹ 200 ಹೋಗುವಂತ ಸಾಧ್ಯತೆಗಳು ಇದೆ. ವೆಯ್ಟ್ ಮಾಡಿ ನೋಡೋಣ. ಅದ್ರಲ್ಲದೆ ನಿನ್ನೆ ಮ್ಯಾಚ್ ಅಲ್ಲಿ ಅನ್ಫಾರ್ಚುನೇಟ್ ಆಗಿ ಮುಂಬೈ ಅವರು ಗೆಲ್ಬೇಕಾಗಿದ್ದ ಮ್ಯಾಚ್ ಅದ್ರಲ್ಲೂ ಅಲ್ಲದೆ ಸೋತ್ ಬಿಡ್ತಾರೆ. ಅದ್ರಲ್ಲದೆ ಲಾಸ್ಟ್ ಡ್ರಾ ಆಗುತ್ತೆ ಅಂತ ಅನ್ಕೊಂಡೆ, ಅಂಪೇರು ಅದನ್ನ ಔಟ್ ಕೊಡೋದನ್ನ not out ನ ಕೊಟ್ಟು ಇದ್ ಮಾಡ್ತಾರೆ. ಏನ್ ರೂಲ್ಸ್ ರೆಗ್ಯುಲೇಷನ್ ಅಂತ ಗೊತ್ತಿಲ್ಲ WPL. ಆದ್ರೆ ನನ್ನ ಪ್ರಕಾರ ಅದು ಔಟ್, ಆದ್ರೆ not out ನ ಕೊಡ್ತಾರೆ. ಅದ್ರ ಅಲ್ಲದೆ 3 ರನ್ ಔಟ್ ಗಳನ್ನ not out ಕೊಡೋದು, ಅದಕ್ಕೋಸ್ಕರ ನಿನ್ನೆ ಮ್ಯಾಚ್ ಅಲ್ಲಿ ಮುಂಬೈ ಸೋತಿದೆ. ಏನಾದ್ರೂ ಆ 3 ರನ್ ಔಟ್ ಕೊಟ್ಟಿದ್ರೆ ಪಕ್ಕ ನಿನ್ನೆ ಡಿಫೆಂಡಿಂಗ್ ಆಗ್ತಾ ಇತ್ತು. ಅನ್ಫಾರ್ಚುನೇಟ್ ಆಗಿ ಅದು ಸಹ ಚೇಸಿಂಗ್ ಆಯ್ತು. ಹಾಗೆ ಇವತ್ತು ನಡೆಯುವಂತ ಮ್ಯಾಚ್ ಅಲ್ಲಿ ಯಾವುದೇ ರೀತಿ ಪ್ಲೇಯಿಂಗ್ 11 ಅಲ್ಲಿ ಗುಜರಾತ್ ಟೈಟನ್ಸ್ ಅವರ ಪ್ಲೇಯಿಂಗ್ 11 ಅಲ್ಲಿ ಏನು ಬದಲಾವಣೆ ಆಗಲ್ಲ. ಏನು RCB ಮೇಲೆ ಪ್ಲೇಯಿಂಗ್ 11 ಇತ್ತೋ ಅದೇ ರೀತಿ ಪ್ಲೇಯಿಂಗ್ 11 ಇರುತ್ತೆ. ಹಾಗೆ UP warriors ಅವರ ಪ್ಲೇಯಿಂಗ್ 11 ನೋಡ್ತಾ ಬಂದ್ರೆ ಹತ್ತುಪತ್ತು ವೃಂದಾ ದಿನೇಶ್, ಕಿರಣ್ ನಾವಗಿರೆ, ಗ್ರೀಸ್ ಹ್ಯಾರಿಸ್, ತಾಲಿಯಾ ಮೇಘರ್, ದೀಪ್ತಿ ಶರ್ಮಾ, ಉಮಾ ಚೀಟ್ರೆ, ಸೋಫಿ, ಅಂಜಲಿ ಶ್ರಾವಣಿ, ಸೈಮಾ ಠಾಕೂರ್, ರಾಜೇಶ್ವರಿ ಗಾಯಕ್ವಾಡ್ ಮತ್ತೆ ಗೋಹರೆ ಸುಲ್ತಾನ್. ಇವರಿಬ್ಬರಲ್ಲಿ ಒಬ್ಬರು ಪ್ಲೇಯಿಂಗ್ 11 ಆಡ್ಬೋದು ನನ್ನ ಪ್ರಕಾರ. ನೋಡೋಣ ಇವತ್ತಿನ ಮೊದಲನೇ ಮ್ಯಾಚ್ UP ವಾರಿಯರ್ಸ್ಗೆ ಯಾವ ತರ ಪ್ಲೇಯಿಂಗ್ 11 ಇರುತ್ತೆ ಅಂತ. ಇದ್ರಲ್ಲೂ ಸಹ ಬ್ಯಾಟಿಂಗ್ ಲೈನ್ ಅಪ್ ಚೆನ್ನಾಗೇ ಇದೆ. ನೋಡೋಣ ಯಾವ ರೀತಿ ಗುಜರಾತ್ ಟೈಟನ್ಸ್ಗೆ ಟಕ್ಕರ್ ಕೊಡ್ತಾರೆ. ಹಾಗೆ ಗುಜರಾತ್ ಟೈಟನ್ಸ್ ಅವರು ಮೊದಲನೇ ಮ್ಯಾಚ್ ಅಲ್ಲಿ ಮಾಡಿದಂತ ತಪ್ಪನ್ನ ಈ ಮ್ಯಾಚ್ ಅಲ್ಲಿ ಮಾಡಕ್ ಹೋಗ್ಬಾರ್ದು. ಎಫೆಕ್ಟ್ ಅಂತೂ ಪಕ್ಕ ಆಗೇ ಆಗುತ್ತೆ ನೆಕ್ಸ್ಟ್ ನಡೆಯುವಂತ ಮ್ಯಾಚ್ಗಳಿಗೆ. ಹಾಗೆ ಇವರು ಪ್ಲೇ ಆಫ್ ಹಾದಿಗೆ ಹೋಗ್ಬೇಕು ಅಂದ್ರೆ ಮ್ಯಾಚ್ಗಳಂತೂ ವೆರಿ ವೆರಿ ಇಂಪಾರ್ಟೆಂಟ್ ಆಗುತ್ತೆ, ಕ್ರೂಷಿಯಲ್ ಆಗುತ್ತೆ ಇವಾಗಿನ ಮ್ಯಾಚ್ಗಳು. ಅದಕ್ಕೋಸ್ಕರ ನೋಡೋಣ ಯಾವ ರೀತಿ ಗುಜರಾತ್ ಟೈಟನ್ಸ್ ಅವರು ಇವತ್ತಿನ ಮ್ಯಾಚ್ ಅಲ್ಲಿ ಸ್ಟ್ರಾಂಗ್ ಆಗಿ ಕಮ್ ಬ್ಯಾಕ್ ಮಾಡ್ತಾರೆ ಅಂತ. ಹಾಗೆ ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ವಂದನೆಗಳು.